ಇವಾಗ ಏನು ನಡೀತಾ ಇದೆ, ಅಕ್ಯೂಸ್ ಅಂತ ಫ್ರೇಮ್ ಮಾಡಿದ್ದಾರೆ, ಅಲ್ಲಿ ಏನಾಗಿದೆ ಗೊತ್ತಿಲ್ಲ, ಅಕ್ಯೂಸ್ ಅಂತ ಹೇಳಿ.
Sir, camera look.
So as a citizen who's educated, I believe in one thing. ಅಲ್ಲಿ ಇವಾಗ ಏನು ಕಾನೂನು ಚೌಕಟ್ಟಲ್ಲಿ ಏನೋ ಒಂದು ಡಿಸ್ಕಷನ್ ನಡೀತಾ ಇದೆ, ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಚೆಕ್ ಮಾಡ್ತಾರೆ, ಎಲ್ಲರೂ ಚೆಕ್ ಮಾಡ್ತಾರೆ. ಅದಕ್ಕೆ ಇವಾಗ ಕೋರ್ಟ್ ಮೆಟ್ಲು ಏರಿದೆ, ಅದಕ್ಕೆ ಪೊಲೀಸವರು ತನಿಖೆ ನಡೆಸ್ತಾರೆ, ಕೋರ್ಟ್ ಅವ್ರು ಇದ್ದಾರೆ ಅದಕ್ಕೆ. ಸೊ ನನ್ನ ಪ್ರಕಾರ ಓದಿರೋರು ಜಡ್ಜ್ ಅಂತ ಇರ್ತಾರೆ, ಸೊ ಅವರೆಲ್ಲ ನಮಗಿಂತ ತಿಳಿದವ್ರು ಇರ್ತಾರೆ. ಸೊ ಏನಾಗಿರುತ್ತೆ ಅದನ್ನು ಅವರು ಪರಿಶೀಲನೆ ಮಾಡಿ ಅದಕ್ಕೊಂದು ಜಜ್ಮೆಂಟ್ ಅನ್ನು ಕೊಡ್ತಾರೆ. ಸೊ ಆ ಜಜ್ಮೆಂಟ್ ಬರೋ ತನಕ ನನಗೆ ನೋಡಿಲ್ದೇ ಇಲ್ಲ, ನಾನು ಕೇಳೋದನ್ನ ಡಿಸೈಡ್ ಮಾಡಲ್ಲ. ಸೊ ಅವ್ರು ಯಾರೋ ತನಿಖೆ ನಡೆಸೋರು ಅವ್ರು ಏನು ಜಜ್ಮೆಂಟ್ ಕೊಡ್ತಾರೋ ಅದ್ರ ಪ್ರಕಾರ will wait for it ಅಂತ ಹೇಳ್ತೀನಿ. ಸೊ ನಾನು ಯಾವುದಕ್ಕೂ I will not say anything. So that I feel ಒಂದು ಜಜ್ಮೆಂಟ್ ಬರೋ ತನಕ ಎಲ್ಲರೂ ಪೇಷನ್ಸ್ ಇದ್ದರೆ ಬೆಟ್ರು ಅಂತ ನನ್ನ ಒಂದು ಅಷ್ಟೇ. ಬೇರೆ
ಒಂದು ನಿಮಿಷ ಸರ್, ಈ ಥರ ಒಂದು ಘಟನೆಗಳಾದಾಗ ಸೊ ಇಂಡಸ್ಟ್ರಿಯಲ್ಲಿ ಅಂದರೆ ಇಂಡಸ್ಟ್ರಿ ಸಿನಿಮಾಗಳಿರ್ಬೋದು ಮತ್ತು ಬೇರೆ ಒಂದು ಶೋಗಳಿರ್ಬೋದು, ಇದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತಾ ಅಂತ. ಸೊ
ಆಗುತ್ತೆ ಸರ್, ಯಾಕಂದರೆ ಪೋಟ್ರೆ ಮಾಡೋದು ಬರೀ ಅದನ್ನೇ ಪೋಟ್ರೆ ಮಾಡಿದ್ರೆ ಇನ್ನೇನಾಗುತ್ತೆ ಸರ್, ನೀವೇ ಹೇಳಿ ಸರ್. ಸೊ ನನ್ನ ಪ್ರಕಾರ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ, ಒಳ್ಳೆ ಕೆಲಸ ಮಾಡಿದಾಗ ಎಷ್ಟು ಜನ ಬಂದು ಪೋಟ್ರೆ ಮಾಡ್ತಾರೆ ಸರ್? ನನಗೆ ಗೊತ್ತಿಲ್ಲ, ಕೇಳ್ತೇನೆ ಜನರಲ್ ಆನೆಸ್ಟಾಗಿ. ಆ್ಯಂಡ್ ಸಿ ಅಲ್ಲಿ ಮೀಡಿಯಾದನ್ನು ಬ್ಲೇಮ್ ಮಾಡೋಕ್ಕಲ್ಲ, ವ್ಯೂವರ್ಶಿಪ್ ಏನಂತ ತುಂಬ ಮ್ಯಾಟ್ರ್ ಆಗುತ್ತೆ, ಜನ ಏನು ನೋಡ್ತಾರೆ ಅಂತ. ಸೊ ನೆಗೆಟಿವಿಟಿನ ಜಾಸ್ತಿ ನೋಡ್ತಾರೆ, ನೆಗೆಟಿವಿಟಿನ ತೋರಿಸ್ಬೇಕಾಗತ್ತೆ ಕೆಲಸ. I think as individuals ನನಗೇನಂತ ಹೇಳೋದು ಅಂದರೆ, ಪ್ರತಿಯೊಬ್ಬನ್ನ ಪಾಯಿಂಟ್ ಔಟ್ ಮಾಡೋದು ಈಸಿ, ಅವ್ನು ಸರಿ ಇಲ್ಲ ಇವ್ನು ಸರಿ ಇಲ್ಲ ಅಂತ. ನಾನು ಸರಿ ಇದೆ ಅಂತ ಒಂದು ಕ್ವಶನ್ ಕೇಳ್ಕೋಬೇಕಾಗತ್ತೆ. ಆಮೇಲೆ ಒಂದೇನಂತ ಹೇಳಿದ್ರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ನಾವೆಲ್ಲರೂ. ಸಿ ಎಷ್ಟು ನಾನು ಹೇಳೋದು ಏನು ಚಿಕ್ಕ ಹುಡುಗ ಏನು ಇಲ್ಲಿ ದೊಡ್ಡವ್ರು ಚಿಕ್ಕವ್ರು ಹೇಳೋದು ನೆಸೆಸಿಟಿ ಏನಿಲ್ಲ ಸರ್. ಇಲ್ಲಿಗೆ ನನ್ನ ಮನ್ಸಿಗೆ ಸರಿ ಅನ್ಸಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಅನ್ಸಿದ್ದೇನು ಅಂತ ಹೇಳಿದ್ರೆ, ಸತ್ಯನ ಏನು ಅಂತ ಯಾರಿಗೂ ಗೊತ್ತಿಲ್ಲ ಸರ್, ನೋಡಿಲ್ಲ. ಸೊ ಹಂಗಿದ್ದಾಗ ನಾನು ಯಾವ್ದ್ರ ಬಗ್ಗೆನೂ ಬ್ಲೇಮ್ ಮಾಡಿ ಮಾತಾಡೋದು ತಪ್ಪಾಗುತ್ತೆ. ಯಾಕಂದ್ರೆ ನಾನು ಕಣ್ಣಾರ ನೋಡಿಲ್ಲದೆ ಇರ್ಬೇಕಂದ್ರೆ ನಾನು ಹೇಳೋದು ತಪ್ಪಾಗುತ್ತೆ, ಕಿವಿಯಲ್ಲಿ ಕೇಳಿದ್ದು ನಾನು ಹೇಳೋದು ತಪ್ಪಾಗುತ್ತೆ. ಯಾಕಂದ್ರೆ ಸುಳ್ಳು ಹೇಳಿರೋ ಜನ, I don't know, not defending anything. So ಒಂದು ಕೋರ್ಟ್ ಕಚೇರಿ ಅಂತ ಇದ್ದಾಗ ಅವ್ರು ನಡೆಸ್ತಾರೆ ತುಂಬ ಲೀಗಲ್ ಪ್ರೊಸೀಜರಲ್ಲಿ ಓದಿರೋರು ಅವರೆಲ್ಲರೂ. ಸೊ ಎವ್ರಿ ಡೀಟೇಲ್ ಸ್ಟಡಿ ಮಾಡಿ ಅವರೊಂದು ಆನ್ಸರ್ ಕೊಡ್ತಾರೆ, ಕನ್ಕ್ಲೂಷನ್ ಕೊಡ್ತಾರೆ. ಸೊ ಅದನ್ನು ಗೌರವಿಸಬೇಕಾಗುತ್ತೆ. As a citizen it is our duty ಅಂತ ಅನ್ಸುತ್ತೆ. That is what I believe.
And ನಿಮ್ಮ ಫಾದರ್ ಕೂಡ ಇಂಡಸ್ಟ್ರಿ ಅತಿ ದೊಡ್ಡ ಪ್ರೊಡ್ಯೂಸರ್ ಅಂತಾನೆ ಗುರುತಿಸ್ಕೊಂಡಿರೋರು. ಅಂಡ್ ನೀವು ಒಬ್ಬ ಸ್ಯಾಂಡಲ್ವುಡ್ ನಟ ಆಗಿರೋದ್ರಿಂದ ತನಿಖೆ ಅಂತ ಬಂದಾಗ ಒಂದು ಒಬ್ಬೊಬ್ಬರೊಂದೊಂದು ಅಭಿಪ್ರಾಯಗಳಿರುತ್ತೆ. ಸೊ ನಿಮಗೆ ಯಾವ ಥರ ಒಪಿನಿಯನ್ ಇದೆ ಸದ್ಯಕ್ಕೆ ಒಬ್ಬ ಸ್ಯಾಂಡಲ್ವುಡ್ ನಟ ಆಗಿ ಅಂತ?
So ನನ್ನ ಒಪಿನಿಯನ್ ಒಂದೇ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಬೇಜಾರಾಗುತ್ತೆ ಇಂಥ ಸಿಚುವೇಶನ್ಸ್ ಬಂದಾಗ ಬೇಜಾರಾಗುತ್ತೆ, ಅಯ್ಯೋ ಅಂತ ಅನ್ಸುತ್ತೆ. ಯಾಕಂದರೆ ನಾವು ಬೆಳ್ಕೊಂಬಂದು ನೋಡಿದ ಸ್ಟಾರ್ಸ್ಗಳೆಲ್ಲ ನಮ್ಮನ್ನ ಎಂಟರ್ಟೈನ್ ಮಾಡೋದು ನಾವು ಚಿಕ್ಕ ಹುಡುಗರಿದ್ದಾಗ. ಸೊ ಈ ಥರದ್ದು ಆದಾಗ ನಮ್ಗೆ ಗೊತ್ತಿಲ್ಲ. ಸೊ ಟಿವಿಲಿ ನೋಡಿದಾಗ ಏನಪ್ಪ ಆಗಿದೆಯಾ ಹೋಗಿದೆಯಾ ಅಂತ ಅನಿಸುತ್ತೆ. ಸೊ it's ಡಿಸ್ಹಾರ್ಟ್ನಿಂಗ್, ಬೇಜಾರಾಗುತ್ತೆ. So I just wish things like this don't happen and we all go on a positive note and we do better as individuals, as a industry. That is what I believe. As a industry, I think we should be doing better and we should focus more on good things ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And I really believe we are all educated for today. We all use smart phones. Degree ಓದಿಲ್ಲ ಅಂದ್ರೆ ಸ್ಮಾರ್ಟ್ ಫೋನ್ಸ್ ಎಲ್ಲರೂ ಯೂಸ್ ಮಾಡ್ತೀವಿ. ಪೇಷನ್ಸ್ ಆಗಿದ್ದೇ will respect what the government has to say ಅನ್ನೋದು. I think we should abide by that. ಯಾಕಂದರೆ ಗೌರ್ಮೆಂಟ್ ವೋಟ್ ಮಾಡೋದು ನಾವೇ ಅಲ್ಲ, ಮೆಜಾರಿಟಿ ಎಲ್ಲ ವೋಟ್ ಹಾಕೋದು. ಸೊ ಗೌರ್ಮೆಂಟ್ ಏನು ಹೇಳ್ತಾರೆ ಕಾಯಬೇಕು, and that is what we can do as humans ಅಂತ I believe.
And finally
Darshan ಅವರು ನೀವು ಪರ್ಸ್ನಲ್ ಆಗಿ ನೋಡ್ದಂಗೆ ಹೆಂಗೆ, ನಿಮ್ಮ ಜೊತೆಲಿ ಹೆಂಗಿರ್ತಾ ಇದ್ರು ಪರ್ಸ್ನಲ್ ಆಗಿ ನಿಮ್ಗೆ ಏನು?
ಸರ್, ನಾನು ಪಡ್ಡೆಹುಲಿ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು.
ಗುಬ್ಬಿ ಎಲ್ಲೋ ಹಿಡೀತಿ.
ಅದು ಬಿಟ್ಟು ನಾನು ತುಂಬ ಏನು ಕ್ಲೋಸ್ ಅಲ್ಲ. ಬಟ್ ನಾನು ಪ್ರತಿ ಸತಿ ಹೋದಾಗ ತುಂಬ ಪ್ರೀತಿಯಿಂದ ತುಂಬ ಗೌರವ ಕೊಟ್ಟು ರೆಸ್ಪೆಕ್ಟ್ ಮಾಡಿದ್ರು. ಸೊ ನನಗೂ it was very shocking. See, ನಾನೊಂದು 5 ಟೈಮ್ಸ್ ಇಲ್ಲ 10 ಟೈಮ್ಸ್ ಮೀಟ್ ಮಾಡಿರ್ಬೋದು, 10 ಸತಿನೂ ತುಂಬ ಗೌರವ ಕೊಟ್ಟು ಮಾತಾಡಿದ್ದಾರೆ. ಆಮೇಲೆ ನನಗೇನು ತುಂಬ ಕ್ಲೋಸು ಅಂತ ನಾನು ಹಿಂದೆ ಹೇಳ್ತಾರೆ. ನಾನು ಅದಕ್ಕೆ ಅವ್ರದ್ದು ನಂಬರು ಇಲ್ಲ ಅಂತ ನನಗೆ ಹಂಗೆ ಅದು ಟಚ್ಚು ಇಲ್ಲ ಆ ಥರ. ನನಗೆ ಒಂದೇನು ಅಂತ ಹೇಳಿದ್ರೆ, ನಾನು ನೋಡಿದಾಗ ಒಂದು ಒಪಿನಿಯನ್ ಇರುತ್ತಲ್ಲ ಸರ್, ಇವಾಗ ನೀವು ನಾನು ನೋಡಿದಾಗ ಒಂದು ಒಪಿನಿಯನ್ ಇರುತ್ತೆ, ಹಾಗೆ ನನ್ನೊಬ್ಬ ನೋಡಿದಾಗ ಒಪಿನಿಯನ್ ಇರುತ್ತೆ. ಬೇರೆಯವ್ರು ಹೇಳಿ ನಾನು ಯಾವತ್ತೂ ನನಗೆ ಗೊತ್ತಿಲ್ಲ, ನಾನು ನೋಡೂ ಇಲ್ಲ. ನನ್ನ ಪ್ರಕಾರ ಒಂದೇ ಒಂದು ಇರುತ್ತೆ, ಹಾನರ್ ಅಂತ ಇರುತ್ತೆ ಒಂದು. ಸಿ, ಒಬ್ಬ ಮನುಷ್ಯ ಗೆದ್ದಾಗ ಒಂಥರ ಮಾತು, ಸೋತಾಗ ಒಂಥರ ಮಾತು. That should not be done. ಯುದ್ಧದಲ್ಲೂ ವೈರಿ ಸತ್ತಾಗ ಹಾನರ್ ಅಂತ ಇರುತ್ತೆ, ಒಂದು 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 ಗೌರವ ಕೊಡ್ತೀವಿ. ಸೊ ಏನೇ ಸಿಚುವೇಶನ್ ಇದ್ದಾಗ ಒಂದು ಗೌರವ ಕೊಡಬೇಕು. ತಿಳಿದರೆ ನಾನು ಯಾರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಆಮೇಲೆ ಅದು ಮಾತಾಡೋಷ್ಟು ದೊಡ್ಡವನು ಅಲ್ಲ. ಆಮೇಲೆ I feel everyone has their own flaws and you should not blame others ಅಂತ ಹೇಳ್ತೀನಿ ಅಷ್ಟೇ.
sir, ನಿಮ್ಮ
Thank you.
Thank you sir.
Cinema ಬಗ್ಗೆ ಹೇಳಿ ಸರ್. ಯಾವಾಗ ಬರ್ತಾ ಇದೆ?
ನನ್ನ ಸಿನಿಮಾ ಬಗ್ಗೆ ವಿಷ್ಣುಪ್ರಿಯ ಆಗಸ್ಟ್ ಬರುತ್ತೆ. ಸೊ ನಾನು ಒಂದೇ ಕೇಳ್ಕೊಳ್ಳೋದು ರಿಕ್ವೆಸ್ಟ್ ಮೀಡಿಯಾದವ್ರು ಎಲ್ಲರಿಗೂ, ಪ್ರತಿ ಸತಿ ನನ್ನ ಸಿನಿಮಾ ಅಂತಲ್ಲ, ತುಂಬ ಹೊಸಬ್ರು ಎಲ್ಲೆಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಪ್ರಯತ್ನ ಪಡ್ತಾರೆ. ಆ್ಯಸ್ ಎ ಇಂಡಸ್ಟ್ರಿ, ನಮ್ಮ ಕನ್ನಡ ಇಂಡಸ್ಟ್ರಿ ಯಾರಿಗೂ ಕಡಿಮೆ ಇಲ್ಲ. ಬಟ್ ನಾವು ರೀಚ್ ಔಟ್ ಆಗ್ತಲ್ಲ ಅಷ್ಟು ಈಸಿಯಾಗಿ ನಮ್ಮ ಸಿನಿಮಾಗಳು. ನಾನು ಏನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಒಳ್ಳೇದಕ್ಕೂ ಸಪೋರ್ಟ್ ಜಾಸ್ತಿ ಬೇಕು ಅಂತ ಹೇಳ್ತೀನಿ. ಒಳ್ಳೇದಕ್ಕೆ ಸಪೋರ್ಟ್ಗಿಂತ ವ್ಯೂವರ್ಶಿಪ್ ಜಾಸ್ತಿ ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೆಗೆಟಿವಿಟಿ, ಕಾಂಟ್ರವರ್ಸಿ ಬಂದಾಗ ಅದಕ್ಕೆ ಜಾಸ್ತಿ ಹೆಚ್ಚು ಪ್ರಾಮುಖ್ಯತೆ ಕೊಡೋಕ್ಕಿಂತ ಅದನ್ನು ಕಿವಿ ಈಚೆ ಬಿಸಾಕಿ ಒಳ್ಳೇದನ್ನು ಫೋಕಸ್ ಮಾಡೋಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೆಗೆಟಿವಿಟಿ ಮೇಲೆ ಫೋಕಸ್ ಮಾಡ್ತೀನಿ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಒಂದು ಮ್ಯಾಟ್ರ್ ಅಲ್ಲ, ಪ್ರತಿಯೊಂದು ಮ್ಯಾಟ್ರ್ ಸ್ಟ್ರಿಕ್ಟ್ ಆಗಿರ್ಬೇಕು. ಯಾವುದೋ ಒಂದು ಕೇಸ್ ಆದಾಗ ಸ್ಟ್ರಿಕ್ಟ್ ಆಗೋದಲ್ಲ. ಪ್ರತಿಯೊಂದು ಕೇಸ್ ಆದಾಗ ಯಾರೇ ಆಗಲಿ, ಚಿಕ್ಕವರಾಗಲಿ ದೊಡ್ಡವರಾಗಲಿ, ಪೊಲಿಟಿಕ್ಸ್ ಆಗಲಿ, DC ಆಗಲಿ, ಯಾರೇ ಆಗಲಿ, ಒಂದು ಕೇಸ್ ಆದಾಗ ತುಂಬ ಸೀರಿಯಸ್ ಆಗಿದೆ, ಪ್ರತಿ ಸಲ ಸ್ಟ್ರಿಕ್ಟ್ ಆಕ್ಷನ್ ತೊಗೊಂಡಾಗ ಏನಾಗುತ್ತೆ, as citizens will all be scared.
ಇದು ಬಿಟ್ಕೊಟ್ರೆ ಯಾರಾದರೂ.
ಅಪ್ಪ ತಪ್ಪು ಮಾಡೋಕೆ ಒಂದು ಸತಿ ಯೋಚನೆ ಮಾಡ್ತೀವಿ. So I think as individuals we should also be very clear. ಯಾವುದೋ ತಪ್ಪು ನೋಡಿದ್ರೆ ಹೇಳ್ಬೇಕು, ತಪ್ಪು ಗುರು ಅಂತ. ಅವನು ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಲ್ಲ, ತಪ್ಪು ಮಾಡಿದಾಗ ಅವಾಗಲೇ ಹೇಳು, ಗುರು ತಪ್ಪುದು ಸರ್, ತಪ್ಪು ಇದು, whoever it may be. ಸುಮ್ಮನೆ ಯಾರನ್ನೋ ಬ್ಲೇಮ್ ಮಾಡಿದಾಗ ಬಿದ್ದಾಗ ಎಲ್ಲರೂ ಹೋಗ್ಬಿಟ್ಟು ಚುಚ್ಚೋದಲ್ಲ. ನನ್ನ ಪ್ರಕಾರ that is not honour. Yeah, thank you. ನಾನು ತಪ್ಪು ಹೇಳಿದರೆ ಕ್ಷಮಿಸಿ.
Thank you sir.
My perception.
Thank you.
Thank you.
Thank you, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.